ಹಾಯ್ ಹಲೋ ನಮಸ್ಕಾರ. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಪಯಣ ಅಂದರೆ ಬೆಟ್ಟದ ಸಿದ್ದೇಶ್ವರ ಸಿದ್ದಪ್ಪಾಜಿ ಬೆಟ್ಟಕ್ಕೆ ಇವತ್ತು ನಾನು ಮೋಟರ್ ವ್ಲಾಗ್ ಮಾಡ್ತಾ ಹಾಗೆ ಹೋಗಿ ಒಂದು ವ್ಲಾಗ್ ಮಾಡಿಕೊಂಡು ಆ ಒಂದು ಬೆಟ್ಟ ರೀಸೆಂಟಾಗಿ ಕನ್ಸ್ಟ್ರಕ್ಟ್ ಆಗಿದೆ. ಆ ಒಂದು ದೇವಸ್ಥಾನನ ಬೆಟ್ಟನ ರೌಂಡ್ ಹಾಕ್ಕೊಂಡು ಇವತ್ತು ಹೋಗಿ ಬರೋಣ, ಒನ್ ಡೇ ಟ್ರಿಪ್ ಮಾಡ್ಕೊ ಬರೋಣ ಅಂದ್ಬಿಟ್ಟು ನಾನು ಈಗ ಬೈಕ್ನ ಸ್ಟಾರ್ಟ್ ಮಾಡಿಕೊಂಡು ನಿಲ್ಲಿಸಿದ್ದೀನಿ. ಬನ್ನಿ ಒಂದು ಸಿದ್ದೇಶ್ವರ ಸಿದ್ದಪ್ಪಾಜಿ ಬೆಟ್ಟನ ನೋಡಿಕೊಂಡು ಬರೋಣ. ನಾನೀಗ ಕನಕಪುರ ರೋಡ್ನಲ್ಲಿ ಹೋಗ್ತಾ ಇದ್ದೀನಿ. ನಾವಿರೋ ಜಾಗದಿಂದ 24 ಕಿಲೋಮೀಟ್ರ್ ಆಯ್ತದೆ. ಆದರೆ ಈಗ ಕನಕಪುರ ರೋಡ್ಗೆ ಬಂದು ನಾನು ಈಗ ವಿಡಿಯೋ ಸ್ಟಾರ್ಟ್ ಮಾಡಿರೋದ್ರಿಂದ ಇಲ್ಲಿಂದ ಇನ್ನು 17 ಕಿಲೋಮೀಟ್ರ್ ತೋರಿಸ್ತಾ ಇದೆ. 24 ಕಿಲೋಮೀಟ್ರಿಂದ 17 ಕಿಲೋಮೀಟ್ರಿಗೆ ಬಂದ್ಬಿಟ್ಟಿದ್ದೀನಿ. ಅದೇ 7 ಕಿಲೋಮೀಟ್ರ್ ಬಂದಿದ್ದೀನಿ ಈಗ. ಈಗ ನಮ್ಮ ಮುಂದೆ ಕಾಣ್ತಾ ಇದೆಯಲ್ಲ, ಇದೇ ಜಕ್ಸಂದ್ರ ಅಂತ ನೋಡ್ತಾ ಇರ್ಬೋದು. ಕನಕಪುರ, ಈ ಒಂದು ಕನಕಪುರ ಮೈಸೂರು ಬೆಂಗಳೂರು ರೋಡ್ನಲ್ಲಿ ಹೆವಿ ಗಾಡಿಗಳು ಮೊದಲಿಗಿಂತ ಈಗ ಹೆಚ್ಚು ಗಾಡಿಗಳು ಓಡಾಡ್ತವೆ. ಯಾಕಂದರೆ ರೋಡು ಹೈವೇ ಆಗಿರೋದ್ರಿಂದ ಈ ಸೊಮ್ಮನಹಳ್ಳಿ ತಾವು ಟೋಲ್ ಬೇರೆ ಇಟ್ಟವ್ರೆ. ಹೋಯ್ತಾ 80 ರುಪೀಸ್, ಬತ್ತಾ 80 ರುಪೀಸ್. ನಾವು ಇವಾಗ ಈ ಕನಕಪುರ ರೋಡಲ್ಲಿರುವಂಥ ಒಂದು ಜೈನ್ ಕಾಲೇಜ್ ಹತ್ರ ಹೋಗ್ತಾ ಇದ್ದೀವಿ. ನಾವು ಇನ್ನು 1.5 ಕಿಲೋಮೀಟ್ರ್ ಮುಂದೆ ಹೋಗಿ ರೈಟ್ ತಗೋಬೇಕು. ಇವತ್ತು ವಾತಾವರಣ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಫುಲ್ಲು ಕ್ಲೌಡು, ಬಿಸಿಲೇ ಕಾಣ್ತಾ ಇಲ್ಲ. ಬೆಳಗ್ಗೆಯಿಂದನೂ ಅಷ್ಟೇ ಬಿಸಿಲೇ ಇಲ್ಲ, ಫುಲ್ಲು ಈ ಥರ ತಂಪಾದ ವಾತಾವರಣ ಇದೆ. ಈ ಒಂದು ತಂಪಾದ ವಾತಾವರಣದಲ್ಲಿ ನಾವು ಯಾವ ಕಡೆ ಬೇಕಾದರೂ ಟ್ರಿಪ್ ಮಾಡೋಕ್ಕೆ ಸರಿ, ರೈಡ್ ಹೋಗೋಕ್ಕೆ. ಇಲ್ಲಾಂದರೆ ಬಿಸಿಲು ಹೊಡಿತಾ ಇದ್ರೆ ಆ ಬಿಸಿಲಲ್ಲಿ ಹೆಲ್ಮೆಟ್ ಒಳಗಡೆ ಸೆಕೆ ಕಿತ್ಕೊ ಹೋಯ್ತಾ ಇರ್ತದೆ. ಎಷ್ಟೇ ವೆಂಟಿಲೇಷನ್ ಇದ್ದರೂ ಕೂಡ ತುಂಬ ಬೇಜಾರು. ನಾವು ಇವಾಗ ಈ ಒಂದು ಜಾಗದಲ್ಲಿ ನಾವು ರೈಟ್ ತಗೋಬೇಕು. ಇದೇ ಕನಕಪುರ ರೋಡು. ಈ ಒಂದು ರೋಡ್ನಲ್ಲಿ ಇವಾಗ ನಾವು ರೈಟ್ ತಗೋಬೇಕು. ಇಲ್ಲಿಂದ 14 ಕಿಲೋಮೀಟ್ರ್ ಇದೆ. ಇನ್ನು ಅರ್ಧ ಗಂಟೆಯಲ್ಲಿ ರೀಚ್ ಆಗ್ಬೋದು ಅಂತ ತೋರಿಸ್ತಾ ಇದೆ ಮ್ಯಾಪಲ್ಲಿ. 10 ನಿಮಿಷ 5 ನಿಮಿಷ ಹೆಚ್ಚು ಕಮ್ಮಿ ಆಯ್ತದೆ. ಇನ್ನು ಈ ಕಡೆ ಎಲ್ಲ ಹಳ್ಳಿ, ಇದು ಫುಲ್ ಹಳ್ಳಿ ರೋಡ್. ಇದು ಟಾರ್ ರೋಡೇ, ಆದರೆ ಹಳ್ಳಿ ರೋಡ್ ಗೊತ್ತಲ್ಲ, ಅಲ್ಲಲ್ಲೇ ಹಂಸು ಹಂಸು ಗುಂಡಿ ಹಳ್ಳ ಕರುವು ಇದೇ ಇರ್ತದೆ, ತಿರುವು ಕರುವು ಎಲ್ಲ ಇರ್ತದಲ್ಲ. ಅದರಿಂದ ನಾವು ಸ್ವಲ್ಪ ಸ್ಲೋ ಆಗಿ ಹೋಗ್ಬೇಕಾಯ್ತದೆ. ಇಲ್ಲಲ್ಲ ಇದೆಲ್ಲ ಇಂಡಸ್ಟ್ರಿ ಏರಿಯಾ, ಆರೋಳಿ ಇಂಡಸ್ಟ್ರಿ ಏರಿಯಾಕ್ಕೆ ಸಂಬಂಧಪಟ್ಟಂಥ ಸ್ಪೇಸಸ್ ಇವೆಲ್ಲ, ಜಾಗ, ಲ್ಯಾಂಡ್ಸ್ ಇಲ್ಲೆಲ್ಲ ಇಂಡಸ್ಟ್ರಿ ಏರಿಯಾ ಲ್ಯಾಂಡ್ ಇದು ಫುಲ್. ಇಲ್ಲೆಲ್ಲ ಇಂಡಸ್ಟ್ರಿ ಏರಿಯಾ ಲ್ಯಾಂಡ್ ಇದು. ಇನ್ನು ಹೀಗೆ ಮುಂದೆನೂ ಇದೆ. ನೋಡ್ತಾ ಇದ್ರಿ, ಇಲ್ಲೆಲ್ಲ ಕಂಪ್ನಿಗಳೆಲ್ಲ ಕನ್ಸ್ಟ್ರಕ್ಟ್ ನಡೀತಾ ಇದೆ. ನೋಡ್ತಾ ಇದ್ದೀರಾ, ಆ ಕಡೆ ಈ ಕಡೆ ಎಲ್ಲ ರೈತರು ವ್ಯವಸಾಯನ ಮಾಡ್ತಾರೆ. ಇಲ್ಲ ಈ ಕಡೆ ಸೀಮೆ ಹುಲ್ಲು ಹಾಕೊಂಡವ್ರೆ, ಇನ್ನು ಈ ಕಡೆ ಎಲ್ಲ ಏನೋ ಭೂಮಿನೆಲ್ಲ ಮಟ್ಟ ಮಾಡಿಸ್ತಾವ್ರೆ. ಹಳ್ಳಿಯ ಮನೆಗಳು, ಈ ಕಡೆ ಕಡ್ಡಿ ತೋಪು ಈ ಥರ ಎಲ್ಲ ಇದೆ. ವಾತಾವರಣ ಕೂಡ, ಈ ಒಂದು ವಾತಾವರಣ ಕೂಡ ಚೆನ್ನಾಗಿ ಕಾಣ್ತಾ ಇದೆ. ಈ ಊರು ಯಾವುದಂದ್ರೆ ಒಡೇರಹಳ್ಳಿ. ಊರನ್ನ ಒಡೇರಹಳ್ಳಿ ಅಂತ ಕರೀತಾರೆ. ಈಗ ನಾವು ಹನುಮನಹಳ್ಳಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಈ ರೋಡಲ್ಲಿ ನಾನು ಸಿಕ್ಕಾಪಟ್ಟೆ ಒಂದು ನಾಲ್ಕೈದು ಸರಿ ಓಡಾಡಿದ್ದೀನಿ ಈ ರೋಡಲ್ಲಿ. ಇದರಿಂದ ಮುಂದೆ ಒಂದು ಅರ್ಕಾವತಿ ರಿವರ್ ಸಿಗ್ತದೆ. ಆ ರಿವರ್ಗೆ ಒಂದು ಬ್ರಿಡ್ಜನ್ನು ಕಟ್ಟವ್ರೆ, ಸೇತುವೆ. ಆ ಸೇತುವೆ ಸಿಕ್ಕಾಪಟ್ಟೆ ಕಿತ್ತೋಗಿದೆ. ಮಳೆ ಉಯ್ದು ಉಯ್ದು ಜಾಸ್ತಿ ಹಳೆ ಜಾಸ್ತಿ ದಿನ ಆಯಿತು ಆಗಿರಬೇಕು. ಈ ಒಂದು ಬ್ರಿಡ್ಜನ್ನು ಕಟ್ಟಿ ಒಂದು 20-30 ವರ್ಷ ಆಗಿರಬೇಕು, ಅದಕ್ಕೆ ಕಿತ್ತೋಗಿದೆ. ಈ ಒಂದು ಅರ್ಕಾವತಿ ಇಲ್ಲಿ ಜಾಸ್ತಿ ದೊಡ್ಡ ದೊಡ್ಡ ಹೆವಿ ಗಾಡಿಗಳೆಲ್ಲ ಓಡಾಡಲ್ಲ, ಏನಿದ್ರು ಬೈಕ್ ಗೀಕ್ ಓಡಾಡ್ತದೆ ಅಷ್ಟೇ. ಮೊದಲು ಓಡಾಡೋ ಇದ್ರೆ ಅಲ್ಲೊಂದು ಸ್ವಲ್ಪ ಕಿತ್ತೋಗಿದೆ. ನೋಡ್ತಾ ಇದ್ದೀರಾ ಯಾವ ರೀತಿ ಒಂದು ಅರ್ಕಾವತಿ ರಿವರ್, ಒಂದು ಅರ್ಕಾವತಿ ನದಿಯ ನೀರು ಯಾವ ರೀತಿ ಈ ಒಂದು ಬ್ರಿಡ್ಜಿನ ಮುಖಾಂತರ ಧುಮುಕಿ ಹೋಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ. ಹೀಗೆ ಕನಕಪುರ ಹೋಗಿ ಕನಕಪುರದಿಂದ ಹಾಗೆ ಕೋಟಹಳ್ಳಿ ಪಕ್ಕದಲ್ಲಿ ಹೋಗಿ ಹಂಗೆ ಸಂಗಮ ಸೇರ್ಕೋತದೆ. ಅರ್ಕಾವತಿ ನದಿಯ ನೀರಿದು. ಮೊದಲು ಇಲ್ಲೆಲ್ಲ ಹೆವಿ ಗಾಡಿಗಳು ಓಡಾಡೋವು, ಆದರೆ ಈಗ ಸ್ವಲ್ಪ ಭಯ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಕುಸ್ಕೊಬಿಟ್ಟಿದೆ. ಕುಸ್ಕೊಂಡಿರೋದ್ರಿಂದ ಬೈಕ್ ಗೀಕ್ ಓಡಾಡ್ತವೆ ಅಷ್ಟೇ. ಈ ದೊಡ್ಡ ದೊಡ್ಡ ಟಾಟಾ AC Bolero ಅಂತಹ ಆಟೋ ಎಲ್ಲ ಓಡಾಡೋಕೆ ಸ್ವಲ್ಪ ಭಯ ಇಲ್ಲಿ. ರಾಮನಗರ ಕನಕಪುರ ರೋಡ್ ಇದು, ಮೈನ್ ರೋಡ್. ಈ ಊರು ಹಳ್ಳಿ ಮರದಳ್ಳಿ ಅಂತ. 7 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಈ ಒಂದು ಹಳ್ಳಿ ಮರದಳ್ಳಿಯಿಂದ 7 kilometre. Kanakapura main road, Kanakapura Ramanagara main ರೋಡಿಂದ 7 ಕಿಲೋಮೀಟ್ರು ಈ ಒಂದು ಸಿದ್ದೇಶ್ವರ ಸಿದ್ದಪ್ಪಾಜಿ ಬೆಟ್ಟ. ಈ ರೋಡು ಹೀಗೆ, ಈ ರೋಡಿನ ಮುಖಾಂತರ ಹೀಗೆ ಹೋದರೆ ನಾವು ಹಾಗೆ ಕಾಬಾಳಗೆ ಹೋಗ್ಬಿಡ್ಬೋದು. ಡೆಸ್ಟಿನೇಷನ್ ಇನ್ನು 2 ಕಿಲೋಮೀಟ್ರ್ ಇದೆ.
ನೋಡ್ತಾ ಇರ್ಬೋದು, ಈ ಒಂದು ರೋಡಂತೂ ಒಂದು ಕನಕಪುರ ರಾಮನಗರ ಮೈನ್ ರೋಡಿಂದ ಹೀಗೆ ಮುಂದೆ ಬರೋ ರೋಡು ಒಂದು ಸ್ವಲ್ಪನೂ ಎಲ್ಲೂ ಕಿತ್ತೋಗಿಲ್ಲ, ಚೆನ್ನಾಗಿದೆ ರೋಡು. ಆ ಕಡೆ ಈ ಕಡೆ ಬೇರೆ ತೋಟಗಳು ನೋಡ್ತಾ ಇದ್ದೀರಾ, ತೆಂಗಿನ ತೋಟಗಳೇ ಕಾಣ್ತಾ ಇದೆ ನಮಗೆ. ಸೀಮೆ ಹುಲ್ಲು, ಅಡಿಕೆ ತೋಪು, ಇಲ್ಲೇ ತಿರ್ಕಬೇಕು. ನೋಡ್ತಾ ಇದ್ದೀರಾ, ಶ್ರೀ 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 ಸಿದ್ದೇಶ್ವರ ಸ್ವಾಮಿ ದೇವಾಲಯದ ಮಹಾದ್ವಾರ udarahalli ಅಂತ. ಯಾವುದೋ ಕಾರ್ಗಳು ಕೂಡ ಹೋಗ್ತಾ ಇವೆ. ಬೆಂಗಳೂರಿಂದ ಎಲ್ಲ ಬರ್ತಾರೆ ಇಲ್ಲಿಗೆ ಸಿಕ್ಕಾಪಟ್ಟೆ. ಬೆಂಗಳೂರು ಕಡೆಯಿಂದನೇ ಮೋಟರ್ ವ್ಲಾಗರ್ಸ್, ಈ ಕಾರಲ್ಲಿ ಬರೋರು, ಅಫಿಷಿಯಲ್ಸ್ ಯಾರ್ಯಾರೋ ಬರ್ತಾರೆ. ಹೀಗೆ ಮುಂದೆ ಬಂದರೆ ಮಣ್ಣು ರೋಡು, ಆಫ್ ರೋಡು, ಆಫ್ ರೋಡ್ನಲ್ಲೇ ಹೀಗೆ ಮುಂದೆ ಹೋಗಬೇಕು. ಇದೇ udarahalli ಇರಬೇಕಿದು. udarahalli ಒಂದು ಊರು ಒಳಗಿಂದನೇ, ಈ ಊರಿಂದ 1.5 ಕಿಲೋಮೀಟ್ರ್ ಇದೆ ಬೆಟ್ಟಕ್ಕೆ ದಾರಿ, ಸಿದ್ದೇಶ್ವರ ಸ್ವಾಮಿ ಬೆಟ್ಟಕ್ಕೆ ದಾರಿ. ಬೆಟ್ಟದ ಮೇಲಕ್ಕೆ ಕಾರು ಬೈಕುಗಳೆಲ್ಲ ಹೋಗ್ತಾವಂತೆ, ಏನೋ ಹತ್ತುವಂಥ ಅವಶ್ಯಕತೆ ಇಲ್ಲ. ಇದು udarahalli ಲೇಕ್, ಉದರಹಳ್ಳಿಯ ಕೆರೆ ಇದು. ಆ ಬೆಟ್ಟದ ಮೇಲೆ ಬಿದ್ದಂಥ ನೀರು ಈ ಒಂದು ಕೆರೆಯಲ್ಲಿ ಬಂದು ಶೇಖರಣೆ ಆಯ್ತದೆ. JCB ತಗೊಂಡು ರೋಡ್ನೆಲ್ಲ ಚೆನ್ನಾಗಿ ಮಟ್ಟ ಮಾಡಿಬಿಟ್ಟವ್ರೆ. ಆರಾಮಾಗಿ car, bike, auto, Tata AC ಇವೆಲ್ಲ ಆರಾಮಾಗಿ ಹೋಗ್ಬೋದು ಮೇಲ್ಕಂಡು. ಫುಲ್ ಕಾಂಕ್ರೀಟ್ ರೋಡ್ ಹಾಕ್ಬಿಟ್ಟವ್ರೆ. ಸುಮಾರು ದಿನದ ಹಿಂದೆನೇ ಹಾಕ್ಯವ್ರೆ ಕಾಂಕ್ರೀಟ್ ರೋಡ್ ಇದು. ಅಲ್ಲಲ್ಲೇ ಸ್ವಲ್ಪ ನೋಡ್ತಾ ಇದ್ದೀರಾ, ಈ ಥರ ಕಿತ್ತಿದೆ. ಅಲ್ಲಲ್ಲೇ ಅಲ್ಲಲ್ಲೇ ಈ ಥರ ಮಣ್ಣು ರೋಡ್ ಸಿಗ್ತದೆ. ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಸಿಮೆಂಟ್ ರೋಡ್, ಕಾಂಕ್ರೀಟ್ ರೋಡ್ ಸಿಕ್ಕಿದ್ರೆ ಅಲ್ಲಲ್ಲೇ ಈ ಥರ ಮಣ್ಣು ರೋಡ್ ಕೂಡ ಸಿಗ್ತದೆ ನಮಗೆ. ಇಲ್ಲಿಂದ ಏನು ವ್ಯೂ ಸಖತ್ತಾಗದೆ ವ್ಯೂ. ಬೆಟ್ಟದ ಮೇಲಿಂದ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣ್ತದೆ ವ್ಯೂ. ರೀಸೆಂಟಾಗಿ ಒಂದು ಕಾಂಕ್ರೀಟ್ ರೋಡನ್ನು ಹಾಕವ್ರೆ, ನೋಡ್ತಾ ಇದ್ದೀರಾ. ನಾವು ಸುಮಾರು ದೂರ ಹೋಗ್ಬೇಕಪ್ಪ, ಮೇಲೆ ಹೋಗ್ಬೇಕಂದ್ರೆ. ಫೈನಲ್ ಡೆಸ್ಟಿನೇಷನ್ಗೆ ನಾವು ಈಗ ಬಂದಾಗಿದೆ.
ಶ್ರೀ ಸಿದ್ದೇಶ್ವರ ಸ್ವಾಮಿ ಬೆಟ್ಟ ಹೇಗಿದೆ, ಎತ್ತಿದೆ, ಹೇಗಿದೆ ಅನ್ನೋದನ್ನ, ಯಾವ ರೀತಿ ಇದೆ ಅನ್ನೋದನ್ನ ಈ ಒಂದು ವ್ಲಾಗ್ ಮುಖಾಂತರ ನೀವೆಲ್ಲ ತಿಳ್ಕೊಂಡಿದ್ದೀರಾ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ take care, tata, bye bye.